ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ BA ಇತಿಹಾಸ ಕೋರ್ಸ್ 3ರಲ್ಲಿ ಒಂದು ಮುಖ್ಯವಾದ ಪ್ರಶ್ನೆಯ ವಿವರಣೆಯನ್ನು ತಿಳ್ಕೊಳ್ಳುವ. ಅದು ಬ್ಲಾಕ್ 3ರಲ್ಲಿರುವಂತಹ ಪ್ರಶ್ನೆ, ಸರ್ ಎಂ ವಿಶ್ವೇಶ್ವರಯ್ಯನವರ ಸೇವೆ ಅಥವಾ ಅವರ ಆಡಳಿತ ಸುಧಾರಣೆಗಳ ಬಗ್ಗೆ ಕೇಳಿದ್ದಾರೆ. 10 ಅಂಕಕ್ಕೆ ಕೇಳಿದ್ದಾರೆ, ಮತ್ತೊಮ್ಮೆ 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಆದ್ದರಿಂದ ಅದನ್ನು ಸ್ಕಿಪ್ ಮಾಡಬೇಡಿ, ಅದನ್ನು ಓದಲೇಬೇಕಾಗಿರುವಂತಹ ಪ್ರಶ್ನೆ. ಪುಟ ಸಂಖ್ಯೆ 172 ತೆಗೆಯಿರಿ. ಪುಟ ಸಂಖ್ಯೆ 172ರಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರ ಬಗ್ಗೆ ವಿವರಣೆಯನ್ನು ಕೊಟ್ಟಿದ್ದಾರೆ. ಇವತ್ತು ನಾವು ಅದನ್ನೆಲ್ಲ ನೋಡ್ಕೊಳ್ತಾ ಹೋಗುವ. ಸರ್ ಎಂ ವಿಶ್ವೇಶ್ವರಯ್ಯನವರ ಕೆಲವು ಸಾಧನೆಗಳು, ಸುಧಾರಣೆಗಳನ್ನು ಓದ್ತಾ ಹೋಗಬೇಕು. ಹಾಗೆ ಅದರಲ್ಲಿ ಬಂದಿರುವಂತಹ ಮುಖ್ಯವಾದ ವಿಚಾರಗಳನ್ನು ಗುರುತನ್ನು ಹಾಕ್ಕೊಳ್ಳುವ ಮುಖಾಂತರ ನಾವು ಪಾಯಿಂಟ್ಸ್ ರೀತಿಯಲ್ಲಿ ಅದನ್ನು ಬರಿತಾ ಹೋದರೆ ಆಯಿತು. ಸರ್ ಎಂ ವಿಶ್ವೇಶ್ವರಯ್ಯನವರು ಖ್ಯಾತ ಇಂಜಿನಿಯರ್. ಅವರು ಇಂಜಿನಿಯರ್ ಆಗಿದ್ದರು, ಅಲ್ಲದೆ ವಿಖ್ಯಾತ ಸುಧಾರಕರು ಕೂಡ ಆಗಿದ್ದರು. ಇಂಜಿನಿಯರ್ನ ಜೊತೆಗೆ ಅನೇಕ ಸುಧಾರಣೆಗಳನ್ನು ಕೂಡ ಮಾಡಿದ್ದಾರೆ. ಯಾರು? ಸರ್ ಎಂ ವಿಶ್ವೇಶ್ವರಯ್ಯನವರು. ಸರ್ ಎಂ ವಿಶ್ವೇಶ್ವರಯ್ಯನವರು ಖ್ಯಾತ ಇಂಜಿನಿಯರ್ ಅಲ್ಲದೆ ವಿಖ್ಯಾತ ಸುಧಾರಕರು ಕೂಡ ಆಗಿದ್ದಾರೆ. ಅಷ್ಟೇ ಅಲ್ಲದೆ ದೇಶದ ಸಾಮಾಜಿಕ ಆರ್ಥಿಕ ಚಿಂತನೆಯನ್ನು ಕೂಡ ಮಾಡ್ತಾ ಇದ್ದಂಥವರು. ಅವರು ಎಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿದ್ದಾರೆ ಎನ್ನುವಂತಹ ಒಂದು ಮೊದಲಿಗೆ ಪರಿಚಯವನ್ನು ಮಾಡ್ತಾ ಹೋಗುವ. ಅದರ ನಂತರದಲ್ಲಿ ಅವರು ಮಾಡಿರುವಂತಹ ಸುಧಾರಣೆಗಳ ಬಗ್ಗೆ, ಅವರ ಒಂದು ಯಾವ ರೀತಿಯ ಒಂದು ಸುಧಾರಣೆಯೆಲ್ಲ ಮಾಡಿದ್ದಾರೆ ಎನ್ನುವುದನ್ನು ತಿಳ್ಕೊಳ್ಳುವ. ಸರ್ ಎಂ ವಿಶ್ವೇಶ್ವರಯ್ಯನವರು ಬಾಂಬೆ ಪ್ರೆಸಿಡೆನ್ಸಿಯಲ್ಲಿ ಅಸಿಸ್ಟೆಂಟ್ ಇಂಜಿನಿಯರ್ ಆಗಿ ಸೇವೆ ಸಲ್ಲಿಸಿದರು. ಅವರು ಸೇವೆ ಸಲ್ಲಿಸಿದ್ದು ಎಲ್ಲಿ? ಬಾಂಬೆ ಪ್ರೆಸಿಡೆನ್ಸಿಯಲ್ ಅಸಿಸ್ಟೆಂಟ್ ಇಂಜಿನಿಯರ್ ಆಗಿ ಸೇವೆ ಸಲ್ಲಿಸಿದವರು. ಮೊದಲಿಗೆ ಸರ್ ಎಂ ವಿಶ್ವೇಶ್ವರಯ್ಯನವರು 1861 ಸೆಪ್ಟೆಂಬರ್ 15ರಂದು ಚಿಕ್ಕಬಳ್ಳಾಪುರ ತಾಲೂಕಿನ ಮುದ್ದೇನಹಳ್ಳಿಯಲ್ಲಿ ಶ್ರೀನಿವಾಸ ಶಾಸ್ತ್ರಿ ಮತ್ತು ವೆಂಕಟ ಲಕ್ಷ್ಮಮ್ಮರವರ ಸುಪುತ್ರರಾಗಿ ಜನಿಸ್ತಾರೆ. ಆಂಧ್ರ ಪ್ರದೇಶದ ಕರ್ನೂಲಿನ ಮೋಕ್ಷಗುಂಡಂ ಅವರ ಮೂಲ ನೆಲೆ. ಕಡು ಬಡತನದ ಹಿನ್ನೆಲೆಯಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರು ತಮ್ಮ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಅಲ್ಲಿಯೇ ಪೂರೈಸಿ ಪ್ರೌಢ ವಿದ್ಯಾಭ್ಯಾಸಕ್ಕಾಗಿ ಬೆಂಗಳೂರಿನ ವೆಸ್ಲಿಯನ್ ಪ್ರೌಢಶಾಲೆಗೆ ಸೇರ್ತಾರೆ. ಉನ್ನತ ಒಂದು ದರ್ಜೆಯಲ್ಲಿ ಮೆಟ್ರಿಕ್ಯುಲೇಷನ್ ಪರೀಕ್ಷೆಯನ್ನು ಮುಗಿಸಿ ನಂತರ ಬೆಂಗಳೂರಿನ ಸೆಂಟ್ರಲ್ ಕಾಲೇಜನ್ನು ಸೇರಿ BA ವ್ಯಾಸಂಗವನ್ನು ಕೂಡ ಮುಂದುವರಿಸ್ತಾರೆ. ನಂತರ ಪುಣೆಗೆ ಹೋಗಿ ಅಲ್ಲಿ ಇಂಜಿನಿಯರಿಂಗ್ ಪದವಿಯನ್ನು 1883ರಲ್ಲಿ ಪೂರೈಸಿ ಕಠಿಣ ಪರಿಶ್ರಮ ಮತ್ತು ಪ್ರಾಮಾಣಿಕತೆ ಇವರ ಜೀವನದ ತಿರುಳಾಗಿರ್ತದೆ. ಕಡುಬಡತನದಿಂದ ಅವರು ಈ ವಿದ್ಯಾಭ್ಯಾಸವನ್ನು ಮಾಡ್ತಾರೆ. ಅದ ನಂತರದಲ್ಲಿ ಬಾಂಬೆಯಲ್ಲಿ ಅವರು ಅಸಿಸ್ಟೆಂಟ್ ಇಂಜಿನಿಯರ್ ಆಗಿ ಸೇವೆಯನ್ನು ಸಲ್ಲಿಸ್ತಾರೆ. ಅವರು ಕರ್ತವ್ಯ ಪ್ರಜ್ಞೆ ಮತ್ತು ಕಾರ್ಯತತ್ಪರತೆ ಇವರ ವೃತ್ತಿ ಜೀವನದ ವಿಶೇಷವಾಗಿತ್ತು. ಅವರು ಪ್ರಾಮಾಣಿಕರಾಗಿದ್ದರು, ಕರ್ತವ್ಯ ಪ್ರಜ್ಞೆ ಇತ್ತು, ಅವರು ಉತ್ತಮ ಕಾರ್ಯತತ್ಪರತೆಯಿಂದ ಜೀವನವನ್ನು ಮಾಡ್ತಾಯಿದ್ರು. ಕುಡಿಯುವ ನೀರಿನ ಯೋಜನೆಯನ್ನು ಮಾಡ್ತಾರೆ. ಕುಡಿಯುವ ನೀರಿನ ಯೋಜನೆಯನ್ನು ಮಾಡಿ ಅದರ ಪ್ರಶಂಸೆಗೂ ಕೂಡ ಅವರು ಪಾತ್ರರಾಗ್ತಾರೆ. ಅಲ್ಲದೆ ಅವರು ಸ್ವಯಂಚಾಲಿತ ಕವಾಟುಗಳನ್ನು ಅಳವಡಿಸ್ತಾರೆ. ಅಣೆಕಟ್ಟುಗಳಿಗೆ ಸ್ವಯಂ ಚಾಲಿತ ಕವಾಟುಗಳನ್ನು ಅಳವಡಿಸಿ ಆ ಒಂದು ಕೀರ್ತಿಗೂ ಕೂಡ ಪಾತ್ರರಾಗ್ತಾರೆ. ಮುಂದೆ ಅವರು ಕನ್ನಂಬಾಡಿ ಅಣೆಕಟ್ಟಿಗೆ ಇದೇ ಒಂದು ಸ್ವಯಂಚಾಲಿತ ಕವಾಟನ್ನು ಅಳವಡಿಸುವಂತಹ ತಂತ್ರವನ್ನು ಅಳವಡಿಸ್ತಾರೆ. ಕನ್ನಂಬಾಡಿ ಅಣೆಕಟ್ಟಿಗೆ ಸ್ವಯಂಚಾಲಿತ ಕವಾಟುಗಳನ್ನು ಅಳವಡಿಸ್ತಾರೆ. ನಂತರ ಬಾಂಬೆ ರೆಸಿಡೆನ್ಸ್ ಹುದ್ದೆಗೆ ರಾಜೀನಾಮೆಯನ್ನು ಕೊಡ್ತಾರೆ. ಆರಂಭದಲ್ಲಿ ಅವರು ಬಾಂಬೆ ಪ್ರೆಸಿಡೆನ್ಸಿಯಲ್ಲಿ ಅಸಿಸ್ಟೆಂಟ್ ಇಂಜಿನಿಯರ್ ಆಗಿ ಸೇವೆ ಸಲ್ಲಿಸ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಅವರ ಕರ್ತವ್ಯ ಪ್ರಜ್ಞೆ ಕಾರ್ಯತತ್ಪರತೆಯಿಂದ ಅವರು ಕುಡಿಯುವ ನೀರಿನ ವ್ಯವಸ್ಥೆ ಯೋಜನೆಯನ್ನು ಮಾಡ್ತಾರೆ. ಅಣೆಕಟ್ಟುಗಳಿಗೆ ಸ್ವಯಂ ಚಾಲಿತ ಕವಾಟುಗಳನ್ನು ಮಾಡಿ ಕನ್ನಂಬಾಡಿ ಅಣೆಕಟ್ಟಿಗೂ ಕೂಡ ಇದೇ ರೀತಿಯ ಒಂದು ತಂತ್ರವನ್ನು ಅಳವಡಿಸ್ತಾರೆ. ಅದಾದ ನಂತರ ಬಾಂಬೆ ಪ್ರೆಸಿಡೆನ್ಸಿಯನ್ನು ಇಂಜಿನಿಯರಿಂಗ್ ಹುದ್ದೆಗೆ ರಾಜೀನಾಮೆಯನ್ನು ನೀಡ್ತಾರೆ. ಅಲ್ಲಿನ ಸರಕಾರದ ತಾರತಮ್ಯ ನೀತಿಯನ್ನು ಪ್ರತಿಭಟಿಸ್ತಾರೆ. ಅಲ್ಲಿ ತಾರತಮ್ಯ ಇತ್ತು ಅಂತ ಅವರಿಗೆ ಅದು ಇಷ್ಟ ಆಗೋದಿಲ್ಲ. ಆದ್ದರಿಂದ ಅವರಲ್ಲಿ ಕೆಲಸಕ್ಕೆ ರಾಜೀನಾಮೆಯನ್ನು ಕೊಡ್ತಾರೆ. ಅದಾದ ನಂತರ ಅವರು ಮೈಸೂರಿನಲ್ಲಿ ಇಂಜಿನಿಯರ್ ಆಗಿ ನೇಮಕಗೊಳ್ಳುವಂಥದ್ದು. 1909ರಲ್ಲಿ ಇವರು ಮೈಸೂರಿನ ಚೀಫ್ ಇಂಜಿನಿಯರ್ ಆಗಿ ನೇಮಕ ಮಾಡ್ತಾರೆ. ಅದಾದ ನಂತರ ಅನೇಕ ಸುಧಾರಣೆಗಳನ್ನು ಅವರು ಮಾಡೋದನ್ನು ನೋಡ್ಬೋದು. ಒಂದು ನೀರಾವರಿ ಯೋಜನೆಯ ಅನುಷ್ಠಾನವನ್ನು ಮಾಡ್ತಾರೆ. ಕೈಗಾರಿಕಾ ಕೃಷಿ ಬೆಳವಣಿಗೆಯಲ್ಲಿ ಹೆಚ್ಚಿನ ಒಂದು ಆದ್ಯತೆಯನ್ನು ನೀಡ್ತಾರೆ. ಕೈಗಾರಿಕೀಕರಣ ಇಲ್ಲವೇ ನಾಶ ಎಂಬ ಒಂದು ಕರೆಯನ್ನು ಕೊಡ್ತಾರೆ. ಒಂದ ಕೈಗಾರಿಕೆ ಇಲ್ಲ ಅದರ ನಾಶ ಎನ್ನುವಂಥ ಒಂದು ಕೂಗನ್ನು ಕೂಡ ಅವರು ಕೊಡ್ತಾರೆ. ನೋಡಿ, ಇದರಲ್ಲಿ ನಾನು ಗೆರೆಯನ್ನು ಹಾಕಿರುವಂಥದ್ದು, ಅಂಡರ್ಲೈನನ್ನು ಹಾಕಿರುವಂಥದ್ದೆಲ್ಲ ಕೂಡ ಅದನ್ನು ಪಾಯಿಂಟ್ಸ್ ರೀತಿಯಲ್ಲಿ ನೀವು ಮಾಡ್ತಾ ಹೋಗಬೇಕು. ನಾನು ಅದನ್ನು ನಿಮಗೆ ಹೇಳ್ತಾ ಹೋಗ್ತೇನೆ. ಕೈಗಾರಿಕೆಯನ್ನು ಸ್ಥಾಪಿಸ್ತಾರೆ. ಮೈಸೂರು ಎಲ್ಲ ಕೈಗಾರಿಕೆಗಳನ್ನು ಸರ್ ಎಂ ವಿಶ್ವೇಶ್ವರಯ್ಯನವರು ಸ್ಥಾಪಿಸ್ತಾರೆ ಒಂದು. ನಂತರ ಮೈಸೂರು ಬ್ಯಾಂಕುಗಳನ್ನು ಸ್ಥಾಪಿಸ್ತಾರೆ. ನೋಡಿ, ಇಲ್ಲಿ ನಾನು ಪೆನ್ನಲ್ಲಿ ಗುರುತನ್ನು ಹಾಕ್ಕೊಂಡಿದ್ದೇನೆ. ಅದನ್ನೆಲ್ಲ ಪಾಯಿಂಟ್ಸ್ ರೀತಿಯಲ್ಲಿ ಮಾಡಿ. ಅದು ಸರ್ ಎಂ ವಿಶ್ವೇಶ್ವರಯ್ಯನವರು ಮಾಡಿರುವಂತಹ ಸುಧಾರಣೆಗಳಾಗಿರುತ್ತದೆ. ಈಗ ಅವರು ಮೈಸೂರಿನಲ್ಲಿ ಇಂಜಿನಿಯರ್ ಆಗಿ ಅವರನ್ನು ಮಾಡಿಕೊಂಡಿರ್ತಾರೆ. ಅವರು ಮೈಸೂರಿನ ಎಲ್ಲ ಕೈಗಾರಿಕೆಗಳನ್ನು ಸ್ಥಾಪಿಸ್ತಾರೆ, ಮೈಸೂರು ಬ್ಯಾಂಕುಗಳನ್ನು ಸ್ಥಾಪಿಸ್ತಾರೆ, ಭತ್ತದ ಸಂಶೋಧನೆ, ರೈತರ ಪರ ಯೋಜನೆಗಳನ್ನು ಜಾರಿಗೆ ಮಾಡ್ತಾರೆ, ಭತ್ತ ಸಂಶೋಧನೆಗಳನ್ನು ಕೇಂದ್ರವನ್ನು, ಭತ್ತ ಸಂಶೋಧನಾ ಕೇಂದ್ರವನ್ನು ರಚಿಸ್ತಾರೆ, ರೇಷ್ಮೆ ಕೇಂದ್ರವನ್ನು ಸ್ಥಾಪಿಸ್ತಾರೆ, ಹಾಗೆಯೇ ಕಡ್ಡಾಯ ಶಿಕ್ಷಣ ನೀತಿಯನ್ನು ಜಾರಿಗೆ ಮಾಡ್ತಾರೆ. ಸ್ತ್ರೀ ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡ್ತಾರೆ, ಗ್ರಂಥಾಲಯ ಚಳುವಳಿಯನ್ನು ಆರಂಭ ಮಾಡ್ತಾರೆ, ಸ್ತ್ರೀ ಶಿಕ್ಷಣಕ್ಕೆ ಪೂರಕವಾಗಿ ವಿದ್ಯಾರ್ಥಿ ನಿಲಯಗಳನ್ನು ತೆರೀತಾರೆ. ಈಗ ಸ್ತ್ರೀಯರಿಗೆ ಒಂದು ಶಿಕ್ಷಣ ಕೊಡಬೇಕು ಅಂತಂದರೆ ದೂರ ದೂರದ ಸ್ತ್ರೀಯರಿಗೆ ಬರಲಿಕ್ಕೆ ಕಷ್ಟ ಆಗ್ತದೆ ಅಂತ ಅವರಿಗೆ ಒಂದು ವಿದ್ಯಾರ್ಥಿ ನಿಲಯಗಳನ್ನು ಕೂಡ ತೆರೀತಾರೆ. ಗೃಹ ವಿಜ್ಞಾನಕ್ಕೆ ಪ್ರೋತ್ಸಾಹವನ್ನು ನೀಡ್ತಾರೆ. ಇದನ್ನೆಲ್ಲ 1 ಪಾಯಿಂಟ್ಸ್, 2 ಪಾಯಿಂಟ್ಸ್, 3 ಪಾಯಿಂಟ್ ಈ ರೀತಿಯ ಒಂದು 10-15 ಪಾಯಿಂಟ್ಸ್ಗಳನ್ನು ಮಾಡಲಿಕ್ಕಾಗ್ತದೆ. ಇದರಲ್ಲಿ ನಾನು ಒಂದು ಸಾಧಾರಣ 15 ಪಾಯಿಂಟ್ಸ್ಗಳನ್ನು ಮಾಡಿ ಬರೆದಿದ್ದೆ. ಅದೇ ರೀತಿ ನೀವು ಕೂಡ ಆ ಒಂದು ಪಾಯಿಂಟ್ಸ್, ಯಾವ ಪಾಯಿಂಟ್ಸನ್ನು ಯಾವಾಗ ಬೇಕಾದರೂ ಬರ್ಕೊಳ್ಬೋದು, ಮುಂದೆ ಹಿಂದೆ ಈ ರೀತಿಯಾಗಿ ಮಾಡಿಕೊಂಡೆಲ್ಲ ಮಾಡ್ಬೋದು. ಮೈಸೂರಿನಲ್ಲಿ ಕೈಗಾರಿಕೆಯನ್ನು ಸ್ಥಾಪನೆ ಮಾಡುವುದು, ಮೈಸೂರು ಬ್ಯಾಂಕನ್ನು ಸ್ಥಾಪನೆ ಮಾಡಿದರು, ರೈತರ ಪರ ಯೋಜನೆಗಳನ್ನು ಜಾರಿಗೊಳಿಸಿದರು, ಭತ್ತದ ಸಂಶೋಧನಾ ಕೇಂದ್ರವನ್ನು ತಂದರು, ರೇಷ್ಮೆ ಕೇಂದ್ರಗಳನ್ನು ತಂದರು, ಕಡ್ಡಾಯ ಶಿಕ್ಷಣವನ್ನು ಜಾರಿಗೊಳಿಸಿದರು, ಸ್ತ್ರೀ ಶಿಕ್ಷಣಕ್ಕೆ ಮಹತ್ವ ನೀಡಿದರು, ಅದರ ಜೊತೆಗೆ ವಿದ್ಯಾರ್ಥಿ ನಿಲಯಗಳನ್ನು ತೆರೆದರು, ಗೃಹ ವಿಜ್ಞಾನಕ್ಕೆ ಪ್ರೋತ್ಸಾಹ ನೀಡಿದರು, ಹೊಸ ರೈಲು ಮಾರ್ಗಗಳನ್ನು ನಿರ್ಮಿಸಿದರು, ವಿದೇಶಿ ವ್ಯಾಪಾರಕ್ಕೆ ಅನುಕೂಲವಾಗುವಂತೆ ಮಾಡಿದರು. ವಿದೇಶ ವ್ಯಾಪಾರಕ್ಕೆ ಅನುಕೂಲವಾಗುವಂತೆ ಭಟ್ಕಳ ಬಂದರನ್ನು ಕೂಡ ಅವರು ಬಳಸಿಕೊಳ್ಳಲಾಯಿತು. ಅರ್ಕಾವತಿ ನದಿಗೆ ಅಣೆಕಟ್ಟನ್ನು ನಿರ್ಮಿಸಿ ಬೆಂಗಳೂರು ನಗರಕ್ಕೆ ಕುಡಿಯುವ ನೀರಿನ ಸೌಲಭ್ಯವನ್ನು ಒದಗಿಸಲಾಯಿತು. ಅದಾದ ನಂತರ ವಿಶ್ವೇಶ್ವರಯ್ಯನವರು ಅವಧಿ ಮೊದಲನೆಯ ಮಹಾಯುದ್ಧದ ಕಾಲ ಆಗಿತ್ತು. ಹೀಗಾಗಿ ಇದು ಆರ್ಥಿಕ ಮುಗ್ಗಟ್ಟಿನ ಕಾಲ ಕೂಡ ಆಗಿತ್ತು. ಆದರೂ ಬ್ರಿಟಿಷರ ಒತ್ತಡಕ್ಕೆ ಮಣಿದು 50 ಲಕ್ಷ ರೂಪಾಯಿಗಳನ್ನು ದೇಣಿಗೆಯಾಗಿ ಮತ್ತು 2 ಲಕ್ಷ ರೂಪಾಯಿಗಳನ್ನು ಯುದ್ಧ ನಿಧಿಗೆ ನೀಡಬೇಕಾಗಿ ಬಂದಿತು. ಮೈಸೂರಿನ ಸೈನ್ಯ ಮತ್ತು ಆಹಾರ ಸಲಕರಣೆಗಳನ್ನು ಸರಬರಾಜು ಮಾಡಬೇಕಾಯಿತು. ಇವೆಲ್ಲದರ ಮಧ್ಯೆ ಅಭಿವೃದ್ಧಿಯ ರಥವನ್ನು ಮುಂದೆ ಸಾಗಿಸುವಂತಹ ಒಂದು ಹರಸಾಹಸವನ್ನು ವಿಶ್ವೇಶ್ವರಯ್ಯನವರು ಮಾಡಿದರು. ಮೈಸೂರು ಲೋಕಲ್ ಬೋರ್ಡ್ ಮತ್ತು ಗ್ರಾಮ ಪಂಚಾಯತ್ ಕಾಯ್ದೆ ಜಾರಿಗೆ ಬಂದಿತು. ಈ ರೀತಿಯಾಗಿ ಸರ್ ಎಂ ವಿಶ್ವೇಶ್ವರಯ್ಯನವರು ಅನೇಕ ರೀತಿಯ ಸುಧಾರಣೆಗಳನ್ನು ಮಾಡ್ತಾ ಬಂದರು. ಇದನ್ನೆಲ್ಲವನ್ನು ನೀವು ಪಾಯಿಂಟ್ಸ್ ರೀತಿಯಲ್ಲಿ ಬರಿತಾ ಹೋಗಿ ಸ್ನೇಹಿತರೆ, ಎಲ್ಲವನ್ನು ಪಾಯಿಂಟ್ಸ್ ಪಾಯಿಂಟ್ಸ್ ರೀತಿಯಲ್ಲಿ ಬರಿತಾ ಹೋಗಿ. ಇದು ಎಲ್ಲ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ಸ್ಕಿಪ್ ಮಾಡಬೇಡಿ, ಎಲ್ಲವನ್ನು ಕೂಡ ನೀವು ಓದ್ಕೊಳ್ಳಿ. ನೀವು ಪಾಯಿಂಟ್ಸ್ ಬುಕ್ ಅಂತ ಮಾಡಿದರೆ ಅದನ್ನೆಲ್ಲವನ್ನು ಪಾಯಿಂಟ್ಸ್ ರೀತಿಯಲ್ಲಿ ಬರಿತಾ ಹೋಗಿ. ಇಲ್ಲದಿದ್ದರೆ ನೀವು ಟೆಕ್ಸ್ಟ್ ಬುಕ್ಕಲ್ಲೇ ಓದ್ತೀರಿ ಅಂತಾದರೆ ಟೆಕ್ಸ್ಟ್ ಬುಕ್ಕಲ್ಲಿ ಈ ರೀತಿಯ ಒಂದು ಗುರುತನ್ನು ಹಾಕ್ಕೊಳ್ಳಿ, ಮತ್ತು ಅದಕ್ಕೆ ಪಾಯಿಂಟ್ಸನ್ನು ಕೂಡ ಹಾಕ್ಕೊಂಡು ಓದ್ಕೊಳ್ಬೋದು. ಇದೆಲ್ಲ ನಾನು ನಿಮಗೆ ತೋರಿಸ್ತಾ ಇರುವಂಥ ಟೆಕ್ಸ್ಟ್ ಬುಕ್ಕಿಂದಲೇ ನಾನು ತೋರಿಸುವಂಥದ್ದು, ಅಥವಾ ಹೊರಗಿನಿಂದ ನಾನು ಯಾವುದೇ ವಿಚಾರವನ್ನು ಇದರಲ್ಲಿ ಹಾಕ್ತಾ ಇಲ್ಲ.
ಈ ಅವರು ಯಾವ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ, KSOUನವರು ಕೊಟ್ಟಿರುವಂತಹ ಟೆಕ್ಸ್ಟ್ ಬುಕ್ಕಲ್ಲಿರುವಂತಹ ಮಾಹಿತಿಯನ್ನಷ್ಟೇ ನಿಮಗೆ ನಾನು ವಿವರಿಸುವಂಥದ್ದು. ಹೊರಗಿನದನ್ನು ಅಥವಾ ಹೆಚ್ಚಿನ ವಿಷಯವನ್ನು ಕೂಡ ನಾನು ಹೇಳ್ತಾ ಇಲ್ಲ. ಅವರು ಕೊಟ್ಟಿರುವ ವಿಚಾರವನ್ನಷ್ಟೇ ನಾನು ಓದ್ಕೊಂಡು ತಿಳ್ಕೊಂಡು ನಂತರ ನಿಮಗೆ ನಾನು ವಿವರಿಸುವಂಥದ್ದು. ಇದರಲ್ಲಿರುವಂತಹ ವಿಚಾರವನ್ನಷ್ಟೇ ಅಲ್ಲದೆ ನಿಮಗೆ ಬೇರೆ ಇನ್ನಷ್ಟು ಮಾಹಿತಿ ಬೇಕು ಅಂತಾದರೆ ಖಂಡಿತವಾಗಿಯೂ ನೀವು ಬೇರೆ ಹೊರಗಿನಿಂದ ಕೆಲವೊಂದು ಪುಸ್ತಕಗಳನ್ನು ತೆಗೆದು ಓದ್ಕೊಳ್ಬೋದು, ಅಥವಾ ನೀವು ಇಂಟರ್ನೆಟ್ಟಲ್ಲಿ ಗೂಗಲಲ್ಲಿ ಹುಡ್ಕೊಂಡು ಅದರ ವಿಚಾರವಾಗಿ ಇನ್ನಷ್ಟು ಮಾಹಿತಿಗಳನ್ನು ಪಡೆದುಕೊಳ್ಬೋದು. ಇಷ್ಟೇ ಓದಬೇಕು ಅಥವಾ ಅಷ್ಟೇ ಓದಬೇಕು ಅಂತ ಯಾವುದೇ ರೀತಿಯ ಮಾಹಿತಿ ಅಥವಾ ಯಾವುದೇ ರೀತಿಯ ನಿಯಮ ಇಲ್ಲ. ನೀವು ಯಾವುದನ್ನು ಕೂಡ ಓದ್ಕೊಳ್ಬೋದು. ನಾನು ಅವರು ಕೊಟ್ಟಿರುವಂತಹ ಟೆಕ್ಸ್ಟ್ ಬುಕ್ಕಲ್ಲಿ ಅವರು ಕೊಟ್ಟಿರುವಂತಹ ವಿಚಾರಗಳನ್ನು, ಮಾಹಿತಿಗಳನ್ನಷ್ಟೇ ನಿಮಗೆ ನಾನು ತಿಳಿಸ್ಕೊಡುವಂಥದ್ದು, ಅದನ್ನೇ ನಿಮಗೆ ತೋರಿಸುವಂಥದ್ದು. ಅದರ ಹೊರತಾಗಿ ಬೇರೆ ಯಾವುದೇ ರೀತಿಯ ಸುಳ್ಳು ಮಾಹಿತಿ ಆಗಲಿ ಅಥವಾ ಬೇರೆ ವಿಚಾರವಾಗಿ ಸುಳ್ಳು ವಿವರಣೆ ಆಗಲಿ ನಾನು ನಿಮಗೆ ಕೊಡ್ತಾ ಇಲ್ಲ. ಅರ್ಥ ಮಾಡಿಕೊಳ್ಳಿ. ನೀವು ಇದನ್ನು ನೋಡಿಕೊಂಡು ಇದು ಇಷ್ಟೇ ವಿಚಾರ ನೀವು ಹೊರಗಿನಿಂದ ತಿಳಿಸ್ತಾ ಇದ್ದೀರಿ ಅಂತೆಲ್ಲ ಕೆಲವರು ಹೇಳ್ತಾರೆ. ಆದರೆ ನಾನು ಇಷ್ಟೇ ವಿಚಾರವನ್ನು ತಿಳಿಸ್ಕೊಡುವಂಥದ್ದು. ಅವರು ಟೆಕ್ಸ್ಟ್ ಬುಕ್ಕಲ್ಲಿ ಯಾವೆಲ್ಲ ವಿಚಾರವನ್ನು ನಿಮಗೆ ತಿಳಿಸ್ಕೊಟ್ಟಿದ್ದಾರೆ, ಯಾವೆಲ್ಲ ವಿಚಾರವನ್ನು ಅವರು ಹಾಕಿದ್ದಾರೆ, ಆ ವಿಚಾರವನ್ನಷ್ಟೇ ನಾನು ವಿವರಿಸುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು. ನಿಮ್ಮೆಲ್ಲರಿಗೂ ಕೂಡ ಒಂದು ಸಹಾಯ ಆಗಲಿ ಎನ್ನುವಂತಹ ಒಂದು ಕಾರಣದಿಂದಾಗಿ ನಾನು ನಿಮಗೆ ಈ ವಿಚಾರವನ್ನು ಅಥವಾ ವಿವರಣೆಯನ್ನು ಕೊಡ್ತಾ ಇರುವಂಥದ್ದು. ಮುಖ್ಯವಾದ ಪಾಯಿಂಟ್ಸ್ಗಳನ್ನು ಅಥವಾ ಮುಖ್ಯವಾದ ಪ್ರಶ್ನೆಗಳನ್ನು, ಓದಲೇಬೇಕಾಗಿರುವಂಥ ಪ್ರಶ್ನೆಗಳನ್ನು ನಾನು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಗುರುತನ್ನು ಹಾಕ್ಕೊಂಡು ನಿಮಗೆ ತಿಳಿಸಿರುವಂಥದ್ದು. ಇದು ಯಾವುದೇ ರೀತಿಯ ತಪ್ಪು ಮಾಹಿತಿ ಅಥವಾ ಸುಳ್ಳು ಮಾಹಿತಿಯಾಗಿ ನಾನು ಕೊಡ್ತಾ ಇಲ್ಲ. ನಿಮಗೆ ನಾನು ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ನಾನು ಹುಡುಕಿ KSOU old question paper ಅಂತ ಗೂಗಲಲ್ಲಿ ನೀವು ಸರ್ಚ್ ಮಾಡಿದರೆ ಅವರ ಒಂದು KSOU platform ಅಥವಾ ಅಲ್ಲಿ ಕೂಡ ನೀವು ನೋಡಿದರೆ ಹಳೆಯ ಪ್ರಶ್ನೆ ಪತ್ರಿಕೆಗಳು ಸಿಗ್ತದೆ. ಅದರಲ್ಲಿ ನಾವು BA ಅನ್ನು ಹಾಕ್ಕೊಂಡು ಯಾವ ವರ್ಷದ ಪ್ರಶ್ನೆ ಪತ್ರಿಕೆ ಅಂತ ಬೇಕು ಅಂತ ಅಲ್ಲಿ ನಾವು ಹಾಕಿದಾಗ ಆ ವರ್ಷದ ಪ್ರಶ್ನೆ ಪತ್ರಿಕೆಯೇ ಅವರು ತೋರಿಸ್ತಾರೆ. ಆವಾಗ ಅದರಲ್ಲಿ ಬಂದಿರುವಂಥದ್ದನ್ನು ನಾವು ಗುರುತನ್ನು ಹಾಕ್ಕೊಳ್ಳುವಂಥದ್ದು. ನಾನು ಇಲ್ಲಿ ಎಲ್ಲವನ್ನು ಕೂಡ ಗುರುತನ್ನು ಹಾಕ್ಕೊಂಡಿರುವಂಥದ್ದು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆ ಸ್ನೇಹಿತರೆ. ಪದೇ ಪದೇ ಬಂದಿರುವಂತಹ ಪ್ರಶ್ನೆಗಳನ್ನು ಕೂಡ ಗುರುತನ್ನು ಹಾಕ್ಕೊಂಡಿದ್ದೇನೆ. ಅಥವಾ ಹಳೆಯ ಪ್ರಶ್ನೆ ಪತ್ರಿಕೆಗಳು 2-3 ವರ್ಷದ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಮಾತ್ರ ನಾನು ಗುರುತು ಹಾಕಿಕೊಂಡಿರುವಂಥದ್ದು. ತುಂಬ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಯಲ್ಲಿರುವಂತಹ ಪ್ರಶ್ನೆಗಳನ್ನು ಗುರುತು ಹಾಕ್ಕೊಳ್ಳಿಲ್ಲ. 2-3 ವರ್ಷದ ಹಿಂದಿನದನ್ನು ಮಾತ್ರ ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಇನ್ನಷ್ಟು ಪ್ರಶ್ನೆಗಳು ಬೇಕು ಅಥವಾ ಇನ್ನಷ್ಟು ಮುಖ್ಯವಾದ ಪ್ರಶ್ನೆಗಳು ಬೇಕು ಅಂತಾದರೆ ನೀವೇ ಅದನ್ನು ಹುಡುಕೊಳ್ಳಿ, ಗೂಗಲಲ್ಲಿ ಸರ್ಚ್ ಮಾಡಿ ಆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿಕೊಂಡ್ರೆ ನಿಮಗೆ ಸಿಗ್ತದೆ. ನಾನು ಇಲ್ಲಿ ಓದುವಂಥ ಸಮಯದಲ್ಲಿ ಯಾವ ರೀತಿ ಗುರುತನ್ನು ಹಾಕ್ಕೊಂಡಿದ್ದೇನೆ ಅದನ್ನೇ ನಿಮಗೆ ವಿವರಿಸ್ತಾ ಇರುವಂಥದ್ದು. ಅದರಿಂದ ಹೆಚ್ಚಿನ ಮಾಹಿತಿಗಳು ನಿಮಗೆ ಬೇಕು ಅಂತಾದರೆ ಖಂಡಿತವಾಗಿಯೂ ನೀವು ಇಂಟರ್ನೆಟ್ಟಲ್ಲಿ ಇರ್ಬೋದು ಅಥವಾ ಬೇರೆ ಪ್ರಶ್ನೆ ಪತ್ರಿಕೆಗಳಲ್ಲಿ ಅಥವಾ ಹೊರಗಿನಿಂದ ಕೂಡ ನೀವು ಪುಸ್ತಕಗಳನ್ನು ತಂದು ಓದ್ಕೊಳ್ಬೋದು. ಇದರಲ್ಲಿ ಅವರು ಎಷ್ಟು ಕೊಟ್ಟಿದ್ದಾರೆ ಅಷ್ಟನ್ನಷ್ಟೇ ನಾನು ಓದಿ ಪರೀಕ್ಷೆಗೆ ಬರೆದು ಪಾಸ್ ಮಾಡಿಕೊಂಡಿರುವಂಥದ್ದು.
ಹೆಚ್ಚು ವಿಚಾರಗಳನ್ನು ಅಥವಾ ಅದರ ಹೆಚ್ಚು ಪಾಯಿಂಟ್ಸ್ಗಳನ್ನು ಹೊರಗಿನ ಪುಸ್ತಕಗಳಂತಂದು ನಾನು ಓದಲಿಲ್ಲ. ನಾನು ಇದರಲ್ಲಿ ಅವರು ಎಷ್ಟು ಕೊಟ್ಟಿದ್ದಾರೆ ಅಷ್ಟನ್ನೇ ಓದಿರುವಂಥದ್ದು, ಪಾಯಿಂಟ್ಸ್ ಮಾಡಿ ಪರೀಕ್ಷೆಗೆ ಬರೆದಿರುವಂಥದ್ದು, ಪಾಯಿಂಟ್ಸ್ ಮಾಡಿ ಕೂಡ ಓದ್ಕೊಂಡಿರುವಂಥದ್ದು. ಈ ರೀತಿಯಾಗಿ ಗುರುತನ್ನು ಹಾಕ್ಕೊಂಡು ಅದನ್ನು ಪಾಯಿಂಟ್ಸ್ ಪಾಯಿಂಟ್ಸ್ ರೀತಿಯಲ್ಲಿ ಓದ್ಕೊಂಡು ಅದೇ ರೀತಿಯಲ್ಲಿ ಕೂಡ ಪರೀಕ್ಷೆಗೂ ಕೂಡ ಬರೆದಿರುವಂಥದ್ದು. ಸ್ನೇಹಿತರೆ, ನಿಮಗೆ ಇದು ಇಷ್ಟ ಆಗಿದೆ, ಈ ರೀತಿಯ ಓದುಗಾರಿಕೆ ನಿಮಗೆ ಇಷ್ಟ ಆಗಿದರೆ ಇದನ್ನೇ ನೀವು ಓದ್ಕೊಳ್ಬೋದು. ಇಲ್ಲ ನಿಮಗೆ ಇಷ್ಟ ಆಗಿಲ್ಲ ಅಂತಂದರೆ ಖಂಡಿತವಾಗಿಯೂ ಕೂಡ ನೀವು ಬೇರೆಯನ್ನು ನೋಡ್ಕೊಳ್ಬೋದು ಅಥವಾ ಬೇರೆ ಪುಸ್ತಕದಿಂದಲೂ ಕೂಡ ಹುಡುಕಿ ಓದ್ಕೊಳ್ಬೋದು. ಇದನ್ನೇ ಓದಬೇಕು ಅಂತ ಯಾವುದೇ ರೀತಿಯ ಬಲವಂತ ಕೂಡ ನಿಮಗೆ ಇಲ್ಲ. ನಿಮಗೆ ಇದು ಸಹಾಯ ಆಗ್ತಾ ಇದ್ದರೆ ಮಾತ್ರ ಇದನ್ನು ಓದ್ಕೊಳ್ಳಿ ಸ್ನೇಹಿತರೆ. ನಿಮಗೆ ಇದು ಸಹಾಯ ಆಗುವುದಿಲ್ಲ, ಇದು ನಿಮಗೆ ತಪ್ಪು ಮಾಹಿತಿ ಅಂತ ಅನಿಸಿದರೆ ಖಂಡಿತವಾಗಿಯೂ ಇದನ್ನು ಓದಲಿಕ್ಕೆ ಹೋಗಬೇಡಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.